ನಮಸ್ಕಾರ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಸೊ ತುಂಬಾ ದಿನ ಆದ್ಮೇಲೆ ಮತ್ತೆ ನಾನು ವ್ಲಾಗ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ ನಾನು ಅರ್ಲಿ ಮಾರ್ನಿಂಗ್ ಸಿರ್ಸಿಯಿಂದ ವ್ಲಾಗ್ ಅನ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಸಿರ್ಸಿಗೆ ಯಾಕೆ ಬಂದ್ವಿ ಅಂತಂದ್ರೆ, ನಾವು ನಿನ್ನೆ ನೈಟೇ ಬೆಂಗಳೂರಿಂದ ಹೊರಟು ಇವಾಗ ಸಿರ್ಸಿಗೆ ಬಂದು ಆಲ್ಮೋಸ್ಟ್ ಹಾಫ್ ಆನ್ ಅವರ್ ಆಯ್ತು ಅಂತ ಅನ್ಸುತ್ತೆ. ಬಂದು ಕುತ್ಕೊಂಡು ವೇಟ್ ಮಾಡ್ತಾ ಇದೀವಿ. ಯಾರಿಗಪ್ಪ ಅಂತ ಅಂದ್ರೆ ನನ್ನ ಅಕ್ಕ ಮತ್ತೆ ಬಾವ ಬರ್ತಾ ಇದ್ದಾರೆ. ಸೊ ನಾವೆಲ್ಲರೂ ಸೇರಿ ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಅಂದ್ರೆ, ಇವಾಗ ಒಂದು 15 to 20 ಡೇಸೇ ಆಗೋಯ್ತು ಅಂತ ಅನ್ಸತ್ತೆ. ನನ್ಗೆ ಆಸಿಡಿಟಿನೋ ಅಥವಾ ಗ್ಯಾಸ್ಟ್ರಿಕೋ ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ. ಏನ್ ಹೇಳ್ತೀರಾ, ಗಂಟ್ಲಿಂದ ಇಲ್ಲಿ ಜಠರ ಅಂತ ಏನಿರತ್ತಲ್ವಾ, ಅಲ್ಲಿವರೆಗೂನು ಕೂಡ ಏನೋ ಇದೆ ಅಂದ್ರೆ ತಿಂದಿದ್ದು ಜೀರ್ಣನೇ ಆಗ್ತಾ ಇಲ್ಲ. ಮಲಗಿದ್ರೆ ವಾಮಿಟ್ ಬಂದಿರೋ ತರ ಸೆನ್ಸೇಷನ್ ಆಗುತ್ತೆ, ಗಂಟ್ಲಲ್ಲೇ ಏನೋ ಇರೋ ತರ ಸೆನ್ಸೇಷನ್ ಆಗುತ್ತೆ. ಮತ್ತೆ ಏನ್ ಹೇಳ್ತೀರಾ, ಪದೇ ಪದೇ ತೇಗ್ ಬರೋದು. ಇವಾಗ ನಮ್ಗೆ ತಿಂದಾದ್ಮೇಲೆ ಜೀರ್ಣ ಆದ್ರೆ ಯಾವ ರೀತಿ ತೇಗ್ ಬರುತ್ತಲ್ವಾ, ಸೊ ನನ್ಗೆ ತಿಂದಿದ ತಕ್ಷಣನೇ ಆ ರೀತಿ ಆಗ್ತಾ ಇತ್ತು. ನಾನು ಬೆಂಗಳೂರಲ್ಲೇ 2 ಟೈಮ್ಸ್ ಡಾಕ್ಟರ್ಸ್ ನ ಕನ್ಸಲ್ಟ್ ಮಾಡಿದೆ, 2 ಕೋರ್ಸ್ ಅನ್ನ ಮಾಡಿದೀನಿ. ನನ್ಗದು ಏನು ಪರಿಣಾಮನೇ ಬಿದ್ದಿಲ್ಲ ಅಂತ ಹೇಳ್ಬೋದು. ಅದಾದ್ಮೇಲೆ ಮತ್ತೆ ಥರ್ಡ್ ಟೈಮ್ ಹೋದ್ಮೇಲೆ ಅವ್ರು ನನ್ಗೆ ಎಂಡೋಸ್ಕೋಪಿ ಸಜೆಸ್ಟ್ ಮಾಡಿದ್ರು, ಹೋಗಿ ಅದನ್ನ ಮಾಡಿಸ್ಕೊಂಡ್ ಬಾ, ಆಮೇಲೆ ಏನಾಗಿದೆ ಅಂತ ನೋಡೋಣ ಅಂತ. ಸೊ ಅವಾಗಂತೂ ನನ್ಗೆ ತುಂಬಾನೇ ಭಯ ಆಗ್ಬಿಡ್ತು. ಒಂದು ಇಂಜೆಕ್ಷನ್ ತಗೊಳಕ್ಕೆ ನಾರ್ಮಲಿ ಗರ್ಲ್ಸ್ ಹೆದರ್ತೀವಿ ಅಲ್ವಾ, ಅದಾದ್ಮೇಲೆ ಎಂಡೋಸ್ಕೋಪಿ ಅಂತಂದ್ರೆ ಲಿಟರ್ಲಿ ನನಗೆ ಭಯ ಆಗೋಯ್ತು ಆಯ್ತಾ. ಸೊ ಅದಾದ್ಮೇಲೆ ನಾನು ಏನ್ ಮಾಡ್ದೆ, ಊರ್ ಡಾಕ್ಟರ್ನ ಕನ್ಸಲ್ಟ್ ಮಾಡ್ದೆ. ಅಂದ್ರೆ ಇವಾಗ ನನ್ನ ಅಮ್ಮನ್ ಮನೆ ಹತ್ರ ಇರೋ ಡಾಕ್ಟರ್ನ ಕನ್ಸಲ್ಟ್ ಮಾಡ್ದೆ. ನಾರ್ಮಲಿ ಎಲ್ರು ಏನ್ ಹೇಳ್ತಾ ಇದಾರೆ, ನಿನ್ಗೆ ಆಗಿರೋದು ಆಸಿಡಿಟಿ ಮತ್ತೆ ಏನು ಅಲ್ಲ, ತಿಂದಿದ್ದು ಜೀರ್ಣ ಆಗ್ತಾ ಇಲ್ಲ ಅಂತಾನೆ ಹೇಳ್ತಾ ಇದ್ರು. ನನಗೂ ಹಂಗೇನೆ ಅನಿಸ್ತಾ ಇತ್ತು. ನನ್ಗೆ ತೇಗ್ ಬರೋದು ಮತ್ತೆ ಗಂಟ್ಲಲ್ಲೇ ಇರೋದು ಆಗೋದ್ ಬಿಟ್ರೆ ಮತ್ತೆ ಏನೂ ಆಗ್ತಾ ಇರ್ಲಿಲ್ಲ. ಸೊ ಅದಕ್ಕೆ ಒಂದ್ಸಲ ಊರು ಡಾಕ್ಟರ್ನ ಕನ್ಸಲ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಅವ್ರನ್ನ ಕನ್ಸಲ್ಟ್ ಮಾಡ್ದೆ. ಅವರು ಕೂಡ ಹಾಗೆ ಅಂದ್ರು, ನಿನ್ಗೆ ಎಂಡೋಸ್ಕೋಪಿ ಏನು ಬೇಡ, ಜಸ್ಟ್ ಒಂದ್ 2 to 3 days ಒಂದ್ ಕೋರ್ಸ್ ಮಾಡಿ ನೋಡು, ಕಡಿಮೆ ಆಗತ್ತೆ ಅಂತ ಹೇಳಿದ್ರು. ಓಕೆ, ಅದಾದ್ರೂ ಕಡಿಮೆ ಆದ್ರೆ ಸಾಕಪ್ಪ ಅಂತ ಅದ್ನೂ ಮಾಡ್ದೆ. ಅದು ಮಾಡಿದ್ರು ನನ್ಗೆ ಕಡಿಮೆ ಆಗಿಲ್ಲ. ಊಟ ಮಾಡ್ತಾ ಇರ್ಬೇಕಾದ್ರೇನೆ ಸಡನ್ ಆಗಿ ವಾಮಿಟ್ ಆಗೋದು ಆ ರೀತಿ ಆಗೋಕ್ ಸ್ಟಾರ್ಟ್ ಆಯ್ತು. ಅದಾದ್ಮೇಲೆ ಹೀಗೆ ನನ್ನ ರಿಲೇಟಿವ್ಸ್ ಅಂದ್ರು, ಸಿರ್ಸಿಲಿ ಒಂದ್ ಕಡೆ ಹಳ್ಳಿ ಔಷಧಿ ಕೊಡ್ತಾರೆ, ಅಂದ್ರೆ ನಾಟಿ ಔಷಧಿನ ಕೊಡ್ತಾರೆ, ಒಂದ್ಸಲ ನೀನು ಅದನ್ನ ಟ್ರೈ ಮಾಡ್ಬಿಟ್ಟು ನೋಡು ಅಂತ ಹೇಳಿದ್ರು. ನನ್ಗೇನ್ ಹೇಳ್ತೀರಾ, ಈ ಕಡೆ ಹಾಸ್ಪಿಟ್ಲು, ಹಳ್ಳಿ ಔಷಧಿ, ನಾಟಿ ಔಷಧಿ ಯಾವ್ದಾದ್ರೂ ತಗೊಳ್ತೀನಿ, ನನ್ಗೆ ಕಡಿಮೆ ಆದ್ರೆ ಸಾಕು ಅನ್ನೋ ತರ ಆಗೋಗಿದೆ. ಯಾಕೆ ಅಂತಂದ್ರೆ 15 to 20 days ಆಗೋಗಿತ್ತಲ್ವಾ. ಅಸಿಡಿಟಿ ಅಂತಂದ್ರೆ ಟ್ಯಾಬ್ಲೆಟ್ಸ್ ತಗೊಂಡ್ರೆ ಕಡಿಮೆ ಆಗ್ಬೇಕು, ಬಟ್ ಈನೋ ಕುಡ್ದೆ, ಟ್ಯಾಬ್ಲೆಟ್ಸ್ ತಗೊಂಡೆ. ಇವಾಗ ನಮ್ ಕಡೆ ಏನ್ ಹೇಳ್ತಾರೆ, ಹಳ್ಳಿ ಕಡೆ ಹಲಸಿನ ಚಕ್ಕೆನ ತಳ್ದ್ಬಿಟ್ಟು ಮಜ್ಜಿಗೆಲ್ಲ ಹಾಕಿ ಕುಡಿ, ಅದ್ ಕುಡಿದ್ರೆ ಜಡ ಆದ್ರೆ ಕಡಿಮೆ ಆಗತ್ತೆ ಅಂತ ಎಲ್ಲ ಹೇಳಿದ್ರು. ಅದನ್ನು ಮಾಡಿ ನೋಡ್ದೆ, ಏನ್ ಮಾಡಿದ್ರು ನನಗ್ ಕಡಿಮೆ ಆಗಿಲ್ಲ. ಸೊ ಇವಾಗ Gangadhar hegde ಅಂತ ಅವ್ರ ನಿಮಿಷ ಇರಿ, Gangadhar hegde ಅಂತ ಪಾರಂಪರಿಕ ವೈದ್ಯರು ಅಂತ ಇದೆ. ಸೊ ಅವರು ಹಳ್ಳಿ ಔಷಧಿನ ಕೊಡ್ತಾರಂತೆ, ತುಂಬಾ ಸಮಸ್ಯೆಗಳಿಗೆ ಅವರು ಔಷಧಿನ ಕೊಡ್ತಾರೆ. ಸೊ ನೀನು ಟ್ರೈ ಮಾಡ್ಬಿಟ್ಟು ನೋಡು ಅಂತ ಹೇಳಿದ್ರು. ಓಕೆ ಅಂತ ಹೇಳ್ಬಿಟ್ಟು ನಾವೇನ್ ಮಾಡಿದ್ವಿ, ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಇತ್ತು ಆಯ್ತಾ. ಸೊ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಿದ್ವಿ ಯಾವಾಗ ಬರಬೇಕು. ನಾರ್ಮಲಿ ಏನಿರತ್ತೆ ಅಂತಂದ್ರೆ ಹಳ್ಳಿ ಔಷಧಿನ ವೀಕಲ್ಲಿ 1 ಟೈಮ್, 2 ಟೈಮ್, 3 ಟೈಮ್ ಅಷ್ಟೇ ಕೊಡ್ತಾರೆ. ಸೊ ಯಾವಾಗ್ಲೂನು ಕೊಡಲ್ಲ. ಅದಕ್ಕೆ ನಾನೇನ್ ಮಾಡಿದೆ, ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡೆ. ಅವ್ರು ಹೇಳಿದ್ರು ಗುರುವಾರ ಮತ್ತೆ ರವಿವಾರ, ಅಂದ್ರೆ ಥರ್ಸ್ಡೇ ಮತ್ತೆ ಸಂಡೇ ಬನ್ನಿ ಅಂತ ಹೇಳಿದ್ರು.
ಅದು ಏನಂತಂದ್ರೆ ಹಸಿದ ಹೋಟೆಲ್ ಬರ್ಬೇಕು, ಬಿಫೋರ್ ಫುಡ್ ಏನು ತಿಂದೇನೆ ಬರ್ಬೇಕು. 8ರಿಂದ 8:30 ಒಳಗೆ ಬನ್ನಿ, 9 ಗಂಟೆಗೆ ಔಷಧಿನ ಕೊಡ್ತೀನಿ ಅಂತ ಹೇಳಿದ್ರು. ಸೊ ಅದಕ್ಕೆ ನಾವೇನ್ ಮಾಡಿದ್ವಿ, ಸಂಡೇ ಅಂತಂದ್ರೆ ಮತ್ತೆ 2 ಟೈಮ್ಸ್ 3 ಟೈಮ್ಸ್ ಬನ್ನಿ ಅಂತ ಅಂದ್ಬಿಟ್ರೆ ಮತ್ತೆ ರಜೆ ಇರಲ್ಲ ಅಂತ ಹೇಳ್ಬಿಟ್ಟು ಆಲ್ ಆಫ್ ಅ ಸಡನ್ ಬೆಂಗಳೂರಿಂದ ಹಂಗೆ ಹೊರಟು ಬಂದಿದೀವಿ. ಸೊ ನಿನ್ನೆ ಪ್ಲಾನ್ ಆಗಿರೋದು ಹೋಗೋಣ ಅಂತ, ಇವತ್ತು ಬೆಳಿಗ್ಗೆ, ಇವತ್ತು ಗುರುವಾರ, ಸೊ ಬೆಳಿಗ್ಗೆ ಬಂದು ಇಲ್ಲಿ ಕುತ್ಕೊಂಡು ವೇಟ್ ಮಾಡ್ತಾ ಇದೀವಿ. ಸೊ ಇವಾಗ ಹೋಗ್ಬೇಕು, ಅಲ್ಲಿ ಹೋಗಿ ಔಷಧಿನ ತಗೊಳ್ಬೇಕು. ಅವ್ರು ಇನ್ನೊಂದನ್ನ ಮೆನ್ಷನ್ ಮಾಡಿದ್ರು, ಬರೋವಾಗ ಹಾಲು ಮತ್ತೆ ಕಾಯಿನ ತಗೊಂಡ್ ಬನ್ನಿ ಅಂತ ಹೇಳಿದ್ರು. ಸೊ ಇವಾಗ ಅಕ್ಕ ಬಾಬಾ ಬರ್ತಾ ಇದಾರಲ್ವಾ, ಅವ್ರು ಬರ್ಬೇಕಾದ್ರೆ ಕಾಯಿ ಹಾಲನ್ನ ತಗೊಂಡ್ ಬರ್ತಾರೆ, ಕಾಯಿನ ತಗೊಂಡ್ ಬರ್ತಾರೆ. ನಾವು ಹಾಲನ್ನ ಇಲ್ಲೇ ಶಾಪ್ ಇಂದ ಪರ್ಚೇಸ್ ಮಾಡ್ಬಿಟ್ಟು ಹೋಗ್ತೀವಿ. ಇದಿಷ್ಟು ನನಗೆ ಗೊತ್ತಿರೋಂತ ಡೀಟೇಲ್ಸ್ ಆಯ್ತಾ. ಮತ್ತೇನು ಅಂತಂದ್ರೆ ಅಲ್ಲಿ ನಾಟಿ ಔಷಧಿ ಅಂತಂದ್ರೆ ಕುಡಿಯೋದಕ್ಕೇನೋ ಕೊಡ್ತಾರಂತೆ, ಅದು ಕುಡಿದ್ಮೇಲೆ ವಾಮಿಟ್ ಆಗತ್ತೆ. ವಾಮಿಟ್ ಆಗೋವಾಗ ನಿಮ್ಗೆ ಪಿತ್ತ ಇದ್ರೆ, ಅಸಿಡಿಟಿ ಇದ್ರೆ, ಗ್ಯಾಸ್ಟ್ರಿಕ್ ಇದ್ರೆ, ಏನೇ ಇದ್ರೂನು ಕೂಡ ಹೋಗತ್ತೆ ಅಂತ ಹೇಳಿದ್ದಾರೆ. ಸೊ ನೋಡ್ಬೇಕು, ಹೋಪ್ ಹುಷಾರಾಗತ್ತೆ ಅಂತ ಅನ್ಕೊಂಡಿದೀನಿ. ಸೊ ಇವಾಗ ಅಕ್ಕ ಬಾಬಾ ಬಂದ್ಮೇಲೆ ಇಲ್ಲಿಂದ ಹೊರಡ್ತೀವಿ. ಸಿರ್ಸಿಯಿಂದ ಒಳಗೆಲ್ಲೋ ಆಗತ್ತೆ, ನಾನು ನಿಮ್ಗೆ ಡೀಟೇಲ್ ಆಗಿ ಹೇಳ್ತೀನಿ ಆಮೇಲೆ ಎಲ್ಲಿ ರೂಟ್ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಸೊ ಇದಿಷ್ಟು ಫಸ್ಟ್ ಇಂಟ್ರೊಡಕ್ಷನ್ ನಾನು ನಿಮ್ಗೆ ಕೊಡ್ತಾ ಇರೋದು. ನಾನು ಔಷಧಿನ ತಗೊಂಡ್ ಆದ್ಮೇಲೆ ನನಗೆ ಅದು ಇಫೆಕ್ಟ್ ಆಯ್ತಾ ಇಲ್ವಾ ಅಂತ ಹೇಳ್ತೀನಿ. Because ಇದೆಲ್ರಿಗೂ ಇಫೆಕ್ಟ್ ಆಗತ್ತೆ ಅಂತ ಹೇಳಕ್ಕಾಗಲ್ಲ, ಕೆಲವೊಬ್ರಿಗೆ ಆಗತ್ತೆ, ಕೆಲವೊಬ್ರಿಗೆ ಆಗಲ್ಲ. ನನಗೆ ಆಯ್ತು ಅಂತಂದ್ರೆ ನಾನ್ ನಿಮ್ಗೆ ಹೇಳ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಿಮ್ಗೆ ರೂಟ್ ಹೇಗೆ ಹೋಗೋದು ಅದೆಲ್ಲ ಗೊತ್ತಾಗತ್ತೆ. ಮತ್ತೆ ಅಲ್ಲಿ ವಿಡಿಯೋನು ಕೂಡ ನಾನು ಮಾಡ್ಕೊಳ್ತೀನಿ. ಎಲ್ಲಿ ಅಂತಂದ್ರೆ ಗಂಗಾಧರ ಹೆಗಡೆ ಏನ್ ಔಷಧಿ ಕೊಡ್ತಾರಲ್ವಾ ಅವ್ರ ಮನೇಲೂ ಕೂಡ ವಿಡಿಯೋಸ್ ಅನ್ನ, ಹಾ ಹಲಸಿನಹಳ್ಳಿ ಅಲ್ಲೂ ಕೂಡ ವಿಡಿಯೋಸ್ ಅನ್ನ ಮಾಡ್ಕೋತೀನಿ. ಸೊ ಇವಾಗ ಅವ್ರು ಬಂದ ತಕ್ಷಣ ಹೊರಡೋಣ, ನೋಡೋಣ. ಎಲ್ರು ಪ್ರೇ ಮಾಡಿ ನನ್ಗೆ ಕಡಿಮೆ ಆಗ್ಲಿ ಅಂತ. ನಿಮ್ಗೆ ಈ ವಿಡಿಯೋ ಬರೋ ಅಷ್ಟ್ರಲ್ಲಿ ಏನ್ ಹೇಳ್ತೀರಾ, ಮೇ ಬಿ ನನ್ಗೆ ಹುಷಾರಾಗಿರತ್ತೆ, ಇಲ್ಲ ನಾನು ಬೇರೆ ಅನದರ್ ವೇನ ನಾನು ಏನ್ ಹೇಳ್ತೀರಾ ಹುಡ್ಕೋಬೇಕು. ನೋಡೋಣ, ಕಡಿಮೆ ಆಗತ್ತೆ ಅಂತ ಅನ್ಕೋತೀನಿ. ಹಾ ಹೌದು. ಮತ್ತೊಂದೇನು ಅಂತಂದ್ರೆ ಇದು ನಾಟಿ ಔಷಧಿ ಆಗಿರೋದ್ರಿಂದ ನಿಮ್ಗೆ ಟ್ರೈ ಮಾಡೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ. ಇವಾಗ ನಾರ್ಮಲಿ ಮೆಡಿಸಿನ್ಸ್, ಟ್ಯಾಬ್ಲೆಟ್ಸ್ ಅದು ಇದು ತಗೊಳ್ಳೋದ್ರಿಂದ ಸೈಡ್ ಎಫೆಕ್ಟ್ಸ್ ಸ್ವಲ್ಪ ಮಟ್ಟಿಗಾರು ಇದ್ದೇ ಇರತ್ತೆ ಅಲ್ವಾ. ಇದು ಹಳ್ಳಿ ಔಷಧಿ, ನಾಟಿ ಔಷಧಿ ಆಗಿರೋದ್ರಿಂದ ಏನು ಕೂಡ ನಿಮ್ಗೆ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಅದಕ್ಕೇನೆ ನಾನು ಇದನ್ನ ಟ್ರೈ ಮಾಡ್ತಾ ಇರೋವಂಥದ್ದು. ಇದು ಸಕ್ಸಸ್ ಆಗಿಲ್ಲ ಅಂತಂದ್ರೆ ನಾವು ಹಾಸ್ಪಿಟಲ್ಗೆ ಹೋಗೇ ಹೋಗ್ತೀವಿ. ಬಟ್ ಇದೊಂದು ಚಾನ್ಸ್ ತಗೊಳ್ಬಹುದಲ್ವಾ, ಇದರಿಂದ ನಮ್ಗೆ ಏನು ತೊಂದರೆ ಇಲ್ಲ. ಇನ್ ಕೇಸ್ ಕಡಿಮೆ ಆಯ್ತು ಅಂತಂದ್ರೆ ಒಳ್ಳೇದೇನೆ. ಅದಕ್ಕೇನೆ ಇದನ್ನ ನಾವು ಸಜೆಸ್ಟ್ ಮಾಡ್ತಾ ಇದೀವಿ ಎಲ್ರಿಗೂ ಕೂಡ. ಪರ್ಸನಲಿ ನನಗೆ, ನಾನು ಇದನ್ನ ಟ್ರೈ ಮಾಡ್ತಾ ಇದ್ದೀನಿ. ಸೊ ನೀವು ಕೂಡ ಬಂದು ನಿಮ್ಗೆ ಏನಾದ್ರು ಈ ರೀತಿ ಪ್ರಾಬ್ಲಮ್ ಇತ್ತು ಅಂತಂದ್ರೆ ಇಲ್ಲಿ ಬಂದು ಕುಡ್ದು ಹೋಗ್ಬೋದು. ನೋಡೋಣ, ಮುಂದೆ ಹೇಳ್ತೀನಿ ಏನೇನಿರತ್ತೆ, ಏನೇನ್ ಅಲ್ಲಿ ಕೊಡ್ತಾರೆ ಅದನ್ನೆಲ್ಲ ನಿಮ್ಗೆ ನಾನು. ಮತ್ತೆ ಒಂದೇ ಸಲ ಹೋದ್ರೆ ಆಗತ್ತೆ ಅಂತ ಏನಿಲ್ಲ. ಜಾಸ್ತಿ ಪ್ರಾಬ್ಲಮ್ಸ್ ಇವಾಗ ನನಗೇನೆ ಜಾಸ್ತಿ ಇದೆ ಅಲ್ವಾ ಆಸಿಡಿಟಿ, ಹೈಪರ್ ಆಸಿಡಿಟಿ ಇದೆ ಅಂತ ಹೇಳಿದ್ದಾರೆ. ಸೊ ನನಗೆ ಒನ್ ಟೈಮ್ ಔಷಧಿ ಕೊಟ್ರೆ ಸಾಕಾಗಲ್ಲ, 2 ಟೈಮ್ಸ್ ಕುಡಿಬೇಕು ಅಂತಂದ್ರೆ ಮೋಸ್ಟ್ಲಿ ಹೋಗ್ಬೇಕು ಅಲ್ಲಿ. ಇಲ್ಲ ಅಂತಂದ್ರೆ ಅವರೇ ಮೆಡಿಸಿನ್ಸ್ ಅನ್ನ ಅಂದ್ರೆ ಔಷಧಿನ ಕೊಡ್ತಾರೆ, ನಾವೇ ಅದನ್ನ ಮನೇಲಿ ಪ್ರಿಪೇರ್ ಮಾಡ್ಕೊಂಡು ಕುಡಿಬೇಕು. ಈ ರೀತಿ ಇರತ್ತೆ. ನೋಡೋಣ ಅವ್ರು ಏನೇನ್ ಹೇಳ್ತಾರೆ ಅಂತ ನಿಮ್ಗೆ ನಾನು ಮುಂದೆ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ, ಓಕೆನಾ?
ಸೊ ಫ್ರೆಂಡ್ಸ್, ಅಕ್ಕ ಬಾವ ಇನ್ನೇನು ಬರ್ತಾರೆ ಅನ್ನೋಷ್ಟೊತ್ತಿಗೆ ಅವರು ಕೂಡ ಬಂದಿದ್ದರು. ನಾವು ಬೆಂಗಳೂರಿಂದ ಒನ್ ಡೇ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಲ್ಲ, because ಇನ್ನು ಹಳ್ಳಿ ಔಷಧಿ ತೊಗೊಂಡು ಹುಷಾರಾಗಿಲ್ಲ ಅಂತ ಅಂದರೆ ಮತ್ತೆ ಬೆಂಗಳೂರಿಗೆ ಹೋಗಿ ಮತ್ತೆ ಬಂದು ಮತ್ತೆ ಹಾಸ್ಪಿಟಲ್ಗೆ ಹೋಗೋದು ಅಂತಂದರೆ ಕಷ್ಟ ಆಗತ್ತೆ ಅಂತ ಹೇಳ್ಬಿಟ್ಟು ನಾವು 1 ವೀಕ್ ಉಳ್ಕೊಂಡೇ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ವಿ. ಸೊ ಅದಕ್ಕೆ ಲಗೇಜ್ ಕೂಡ ಎಷ್ಟೊಂದಿದೆ. ಅಕ್ಕ ಬಾವ ಕೂಡ ಬಂದರು ಅಂತ ಹೇಳಿದ್ದೆ ಅಲ್ವಾ, ಸೊ ಅವ್ರು ಕಾರ್ ತೊಗೊಂಡು ಬಂದಿದ್ದರಿಂದ ಲಗೇಜ್ ಎಲ್ಲ ನಾವು ಕಾರಲ್ಲಿ ಹಾಕ್ಕೊಂಡ್ವಿ. ಬೆಳಿಗ್ಗೆ ಬೇಗ ಬಂದಿದ್ದರಿಂದ ಸಿರ್ಸಿ ಪೇಟೆ ಕೂಡ ಖಾಲಿಯಾಗಿತ್ತು. ಆಲ್ಮೋಸ್ಟ್ ಇಲ್ಲಿ ನಾವೆಲ್ಲ ಸೇರಬೇಕಿದ್ರೆ 7, 7:30 ಏನೋ ಆಗಿತ್ತು ಅಂತ ಅನ್ಸುತ್ತೆ. ಅಲ್ಲಿ ಬೆಳಿಗ್ಗೆ 8ರಿಂದ 8:30 ಒಳಗಡೆ ಬನ್ನಿ ಅಂತ ಹೇಳಿದ್ರಲ್ವ, ಸೊ ಅದಕ್ಕೆ ಅಕ್ಕ ಬಾವನ ಹತ್ರನೂ ನಾವು ಬೇಗ ಬನ್ನಿ ಅಂತ ಹೇಳಿದ್ವಿ. ಅವರು ಬೇಗನೆ ಬಂದಿದ್ದರು. ಇಲ್ಲಿ ಬಂದು ಫಸ್ಟ್ ಏನು ಅಂದ್ಕೊಂಡ್ವಿ, ಅಕ್ಕ ಬಾವ ಔಷಧಿ ತೊಗೊಳ್ಳಲ್ಲ ಅಂತ ಹೇಳಿದರು. ಅವ್ರು ತಿಂಡಿ ತಿಂದು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆಮೇಲೆ ಬೇಡ ಲೇಟ್ ಆಗುತ್ತೆ, ಅಲ್ಲಿ ಹೋಗಿ ಬೇಗ ಬಂದುಬಿಡ್ಬೋದು ಅಂತ ಪ್ಲ್ಯಾನ್ ಮಾಡಿಕೊಂಡು ನಾವಿವಾಗ ಆ ಬ್ಯಾಗನ್ನೆಲ್ಲ ಕಾರ್ಗೆ ಹಾಕಿ ಡಿಕ್ಕಿಲಿ ಹಾಕ್ಬಿಟ್ಟು ಪ್ಯಾಕ್ ಮಾಡಿ ಹೊರಡ್ತಾ ಇದ್ದೀವಿ. ಸೊ ನನ್ನ ಜೊತೆ ಇಲ್ಲಿ ಗುರು ಕೂಡ ಇವತ್ತು ಔಷಧಿನ ತಗೊಳ್ತೀನಿ ಅಂತ ಹೇಳ್ತಾ ಇದ್ರು. ಸೊ ನಾನಂದೆ ಹಾಲು ತೊಗೊಂಡಿಲ್ಲ, ನಾವು ಮರ್ತೇ ಹೋಗಿತ್ತು ಅಂತ. ಸೊ ಇಲ್ಲಿ ಇಷ್ಟು ಬೆಳಿಗ್ಗೆ ಎಲ್ಲ ಶಾಪ್ಸ್ ಕ್ಲೋಸ್ ಆಗಿರುತ್ತಲ್ವ, ಹಾಲೆಲ್ಲಿ ಸಿಗುತ್ತೆ ಅಂತ ಯೋಚನೆ ಮಾಡ್ತಾ ಇದ್ವಿ. ಸೊ ನಾನು ಅಲ್ಲಿ ನೋಡಿದ್ದೆ ಹಾಲು ತೊಗೊಂಡು ಹೋಗ್ತಾ ಇರೋದನ್ನು. ಸೊ ಗುರುಗೆ ಹೇಳ್ತಾ ಇದ್ದೆ ಎಲ್ಲಿ ಸಿಗುತ್ತೆ ಅಂತ. ಸೊ ಅವರು ಕೂಡ ಹೋಗಿ ಹಾಲು ಪ್ಯಾಕೆಟ್ ತೊಗೊಂಡು ಬಂದರು. ಎಷ್ಟು ತೊಗೊಂಡು ಬರಬೇಕು ಅಂತ ನಮಗೆ ಗೊತ್ತಿರಲಿಲ್ಲ. ಸೊ ಅದಕ್ಕೆ ನಾವು 2 ಪ್ಯಾಕೆಟ್ ಹಾಲನ್ನು ತೊಗೊಂಡು ಬಂದಿದ್ವಿ. ಸೊ ಇವಾಗ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ ಹಲಸಿನಹಳ್ಳಿ ಕಡೆಗೆ ಅಂತ ಹೇಳ್ಬೋದು. ಇದು ಬಂದುಬಿಟ್ಟು ಸಿರ್ಸಿ ಕುಮಟಾ ರೋಡ್ ಏನಿದೆ ಅಲ್ವಾ, ಸೊ ಅಲ್ಲಿಂದ ಹೋಗಬೇಕು. ನಾನು ನಿಮಗೆ ರೋಡ್ ಮ್ಯಾಪನ್ನು ಹೇಳ್ತಾ ಹೋಗ್ತೀನಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಸ್ಕಿಪ್ ಮಾಡದೆ ವೀಡಿಯೋಸನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ರೂಟ್ ಹೇಗೆ ಹೋಗೋದು ಅಂತ. ಇದು ಬಂದುಬಿಟ್ಟು ಮುಂಚೆ ಹೇಳಿರೋ ಹಾಗೆ ಶಿರಸಿ ಕುಮಟಾ ಹೈವೇ ಎಲ್ರಿಗೂ ಗೊತ್ತೇ ಇರುತ್ತೆ. ಇನ್ ಕೇಸ್ ನಿಮಗೆ ಗೊತ್ತಾಗಿಲ್ಲ ಅಂತಂದರೆ ಯಾರನ್ನಾದರೂ ಕೇಳಿಬಿಟ್ಟು ಹೋಗ್ಬೋದು. ಸೊ ನಾವು ಕೂಡ ಕೇಳ್ಕೊಂಡೇ ಹೋಗಿರೋದು. ನಮಗೂ ಸ್ವಲ್ಪ ಕನ್ಫ್ಯೂಸ್ ಆಯಿತು, because ನಾವು ನೋಡಿರೋ ವ್ಲಾಗಲ್ಲಿ ಇಷ್ಟೊಂದು ಕ್ಲಿಯರಾಗಿ ನಮಗೆ ರೂಟನ್ನು ಹೇಳಿರಲಿಲ್ಲ. ಸೊ ಅದಕ್ಕೆ ನಾವು ಸ್ವಲ್ಪ ಕೇಳ್ತಾ ಕೇಳ್ತಾ ಹೋದ್ವಿ ಹೇಗೆ ಹೋಗೋದು ಅಂತ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾವು ಕುಮಟಾ ಮತ್ತು ಸಿರ್ಸಿ ಹೈವೇಲಿ ಬರಬೇಕಾದ್ರೆ ರೋಡ್ ಡಿವೈಡ್ ಆಗುತ್ತೆ ಆಯಿತಾ. ಆ ಲೆಫ್ಟ್ ಸೈಡ್ಗೆ ಒಂದು ಬೋರ್ಡ್ ಇರುತ್ತೆ, ಕರೂರು, ಹಲಸಿಗಿ ಮತ್ತು ಸೋಮಸಾಗರ ಅಂತ. ಸೊ ಈ ರೂಟಲ್ಲಿ ನಾವು ಹೋಗಬೇಕಾಗತ್ತೆ ಇಲ್ಲಿಂದ. ಸೊ ನಿಮಗೆ ಇಲ್ಲಿ ನಾನು ಮತ್ತೆ ತೋರಿಸ್ತಾ ಇದ್ದೀನಿ. ಸೊ ಈ ಬೋರ್ಡ್ ಏನಿದೆ ಅಲ್ವಾ, ಕರೂರ, ಹಲಸಗಿ ಮತ್ತು ಸೋಮಸಾಗರ ಅಂತ, ಇಲ್ಲಿಂದ ನಾವು ಹೋಗಬೇಕು. ಅಂದರೆ ಕುಮಟಾ, ಶಿರಸಿ ಕುಮಟಾ ಹೈವೇಲಿ ಹೋಗಬೇಕಾದ್ರೆ ಲೆಫ್ಟ್ ಸೈಡ್ ಇರುತ್ತೆ ಈ ಬೋರ್ಡು, ಅಲ್ಲಿಂದ ಹೋಗಬೇಕಾಗತ್ತೆ. ಕನ್ಫ್ಯೂಸ್ ಮಾಡ್ಕೋಬೇಡಿ, ಸರಿಯಾಗಿ ನೋಡಿದ್ರೆ ಈಸಿ ರೂಟ್ ಅಂತಲೇ ಹೇಳ್ಬೋದು. ಸೊ ನೀವು ಬೆಳಿಗ್ಗೆ ಬೇಗ ಹೋಗಬೇಕು ಅಷ್ಟೇ, ಅಂದರೆ ಮಾತ್ರ ನಿಮಗೆ ಹಸಿದ ಹೊಟ್ಟೆಯಲ್ಲಿ ಔಷಧಿ ತೊಗೊಳಕ್ಕಾಗತ್ತೆ. ಸೊ ಹಾಗೆ ಮುಂದೆ ಹೋಗ್ತಾ ಇರಬೇಕಾದ್ರೆ ಮತ್ತೆ ರೋಡ್ ಡಿವೈಡ್ ಆಗುತ್ತೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಮುಂದೆ ಬರ್ತಾ ರೋಡ್ ಎರಡು ಡಿವೈಡ್ ಆದಾಗ ನಾವೇನು ಮಾಡಬೇಕು ಅಂತಂದರೆ ರೈಟ್ ಸೈಡ್ ಹೋಗಬೇಕು. ಅಲ್ಲಿ ರೈಟ್ ಸೈಡ್ಗೆ ಬಸ್ ಸ್ಟ್ಯಾಂಡ್ ಕೂಡ ಇದೆ, ಹಲಸಿನಹಳ್ಳಿ ಬಸ್ ಸ್ಟ್ಯಾಂಡ್ ಹಲಸಿನಹಳ್ಳಿ ಅಂತ ಇದೆ. ಸೊ ಅದು ಕ್ಯಾಪ್ಚರ್ ಮಾಡೋಕ್ಕೆ ನಮಗೆ ಸ್ಪೀಡಾಗಿ ಬರ್ತಾ ಇರಬೇಕಾದ್ರೆ ಮರ್ತೋಯ್ತು. ಸೊ ಅದಕ್ಕೆ ತೋರಿಸ್ತಾ ಇದ್ದೀನಿ. ರೈಟ್ ಸೈಡಲ್ಲಿ ನಾವು ಹೋಗಬೇಕು. ಅಲ್ಲಿ ಬೋರ್ಡ್ ಇದೆ, ನೀವು ನೋಡ್ಬೋದು, ಹಲಸಿನಹಳ್ಳಿ ಬಸ್ ಸ್ಟ್ಯಾಂಡ್ ಅಂತ ಹೇಳಿಬಿಟ್ಟು. ಸೊ ಹಾಗೆ ಮುಂದೆ ಬರ್ತಾ ಇರಬೇಕಾದ್ರೆ ಮತ್ತೆ ರೋಡ್ ಡಿವೈಡ್ ಆಗುತ್ತೆ ಆಯಿತಾ ಫ್ರೆಂಡ್ಸ್. ಮತ್ತೆ ಅಲ್ಲಿ ಎಲ್ಲ ಕಡೆನೂ ಅವರು ಚೆನ್ನಾಗಿ ಮೆನ್ಷನ್ ಮಾಡಿದ್ದಾರೆ, ಬೋರ್ಡನ್ನು ಹಾಕಿದ್ದಾರೆ. ಸೊ ಇವಾಗ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಮತ್ತೆ ರೋಡ್ ಡಿವೈಡ್ ಆಗುತ್ತೆ. ಇಲ್ಲೂ ಕೂಡ ನಾವು ರೈಟ್ಗೆ ಬರಬೇಕು.
ಅಲ್ಲೂ ಕೂಡ ಅವರು ಬೋರ್ಡನ್ನು ಹಾಕಿದ್ದಾರೆ, ಹಲಸಿನಹಳ್ಳಿ ಮತ್ತು ಕಿಬ್ನಹಳ್ಳಿ ಅಂತ ಎರಡು ಬೋರ್ಡ್ ಇದೆ. ಸೊ ಇವಾಗ ನಾವು ಮತ್ತೆ ಹಲಸಿನಹಳ್ಳಿ ಕಡೆಗೆ ಹೋಗ್ತಾ ಇರೋದು. ಫಸ್ಟ್ ಲೆಫ್ಟ್ ತಗೊಂಡ್ವಿ ಅಲ್ವಾ, ಸೊ ನೆಕ್ಸ್ಟು ರೈಟು, ಅದಕ್ಕೂ ನೆಕ್ಸ್ಟು ಕೂಡ ರೈಟ್ ತೊಗೊಂಡು ಬರಬೇಕಾಗತ್ತೆ. ಸೊ ಹಾಗೆ ಹೋಗ್ತಾ ಇರಬೇಕು. ಮತ್ತು ಎಲ್ಲೂ ಕೂಡ ರೋಡ್ ಡಿವೈಡ್ ಆಗಿಲ್ಲ, ಸ್ಟ್ರೇಟಾಗಿ ಹೋಗ್ತಾ ಇದ್ದರೆ ಆಯಿತು. ಮುಂದೊಂದು ಕಡೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಎಲ್ಲಿ ಅಂತ ನಾನು ನಿಮಗೆ ತೋರಿಸ್ತೀನಿ, ನೀವು ಕ್ಲಿಯರಾಗಿ ನೋಡ್ಕೊಳ್ಳಿ. Because ನಾವು ಅಲ್ಲಿ ಕನ್ಫ್ಯೂಸ್ ಮಾಡಿಕೊಂಡು ಸ್ವಲ್ಪ ರೋಡ್ ತಪ್ಪಿ ಮುಂದೆ ಹೋಗಿದ್ವಿ. ಸೊ ಇಲ್ಲಿ ಬರಬೇಕಾದ್ರೆ ಹಲಸಿನಹಳ್ಳಿ ಅಂತ ಬೋರ್ಡ್ ಇದೆ ಆಯಿತಾ. ಆ ಹಲಸಿನಹಳ್ಳಿ ಅಂತ ಬೋರ್ಡ್ ಫಸ್ಟ್ ಸಿಗೋ ಬೋರ್ಡ್ಗೆ ನಾವು ಹೋಗಬಾರ್ದು, ಅಲ್ಲಿ ಹೋದರೆ ನಮ್ಮ ರೂಟ್ ತಪ್ಪೋಗುತ್ತೆ. ಮತ್ತು ತುಂಬ ವೆಹಿಕಲ್ಸ್ ಬಂದಿರುತ್ತೆ ಅಲ್ವಾ, ಸೊ ನಾವು ಅದನ್ನು ತಲೆಯಲ್ಲಿ ಇಟ್ಕೋಬೇಕು. ಎಲ್ಲರೂ ಔಷಧಿ ಕುಡಿಯೋಕ್ಕೆ ಅಂತ ಬಂದಿರ್ತಾರೆ, ವೆಹಿಕಲ್ಸ್ ತುಂಬ ಬಂದಿರುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಕಡೆ ಟಾರ್ ರೂಟಲ್ಲಿ ಹೋಗಬೇಕಾದ್ರೆ ಮಣ್ಣು ರೋಡ್ ಇದೆ ಆಯಿತಾ, ಹಲಸಿನಹಳ್ಳಿ ಅಂತ ಬೋರ್ಡ್ ಇದೆ ಅಲ್ಲಿ. ಆ ರೂಟ್ಗೆ ನಾವು ಹೋಗಬಾರ್ದು. ಹಾಗೆ ಡಾಂಬರ್ ರೋಡ್ ಅಂದರೆ ಟಾರ್ ರೋಡಲ್ಲೇ ಸ್ಟ್ರೇಟಾಗಿ ಹೋದರೆ ಇಲ್ಲಿ ನಿಮಗೆ ಕಾಣಿಸುತ್ತೆ, ತುಂಬ ವೆಹಿಕಲ್ಸ್ ಕೂಡ ನಿಂತ್ಕೊಂಡಿರತ್ತೆ. ಮತ್ತೇನಪ್ಪ ಅಂತಂದರೆ ರೈಟ್ ಸೈಡ್ಗೆ ಶಿವೋಮ್ ಅಂತ ಒಂದು ಬೋರ್ಡನ್ನು ಹಾಕಿದ್ದಾರೆ. Gangadhar hegde ಅಂತ ಏನಿದ್ದಾರಲ್ವ, ಅವ್ರ ಮನೆಗೆ ಶಿವೋಮ್ ಅಂತ ಬೋರ್ಡ್ ಇದೆ. ಸೊ ಇದು ಬಂದುಬಿಟ್ಟು ಪರ್ಫೆಕ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಅಂದರೆ ನಾವು ಬರಬೇಕಾಗಿರುವಂತಹ ಲೊಕೇಶನ್ನು. ತುಂಬ ವೆಹಿಕಲ್ಸ್ಗಳು ಬಂದಿದ್ವು ಆಲ್ರೆಡಿ. ನಾವೇ ಬೇಗ ಬಂದ್ವಿ ಅಂತ ಅಂದ್ಕೊಂಡ್ರೆ ನಮಗಿಂತ ಮುಂಚೆನೇ ಆಲ್ಮೋಸ್ಟ್ 15 to 20 ಕಾರ್ಗಳು ಬಂದು ನಿಂತ್ಕೊಂಡಿದ್ವು. ನೀವು ವೀಕೆಂಡ್ ಬಂದರೆ ಇನ್ನೂ ರಶ್ ಇರುತ್ತೆ. ನಾವು ಬಂದಿರೋದು ಥರ್ಸ್ಡೇ, ಅಂದರೆ ಗುರುವಾರ ಅಲ್ವಾ, ಅಂದ್ರೂ ಕೂಡ ಸ್ವಲ್ಪ ರಶ್ ಇತ್ತು ಅಂತಲೇ ಹೇಳ್ಬೋದು. ನಾನು ಬರ್ತಾನೆ ಅಕ್ಕನ ಹತ್ರ ಹೇಳ್ತಾ ಇದ್ದೆ, ನನಗೆ ಭಯ ಆಗ್ತಾಯಿದೆ, ಹೆಂಗಿರುತ್ತೋ ಏನೋ ಗೊತ್ತಿಲ್ಲ ಔಷಧಿ ಅಂತ ಎಲ್ಲ ಹೇಳ್ಬಿಟ್ಟು. ಗುರು ನಿಮಗೆ ಇಲ್ಲಿ ಮತ್ತೆ ರೆಕಾರ್ಡ್ ಮಾಡಿ ತೋರಿಸ್ತಾ ಇದ್ದಾರೆ ನೋಡಿ. ನಾವಿವಾಗ ಸ್ಟ್ರೇಟಾಗಿ ಬರ್ತಾ ಇರ್ತೀವಿ ಅಲ್ವಾ, ಬರಬೇಕಾದ್ರೆ ರೈಟ್ ಸೈಡ್ಗೆ ಈ ರೀತಿಯಾಗಿ ಶಿವೋಮ್ ಅಂತ ಬೋರ್ಡ್ ಇದೆ. ಇದು ಬಂದುಬಿಟ್ಟು ಲೊಕೇಶನ್ನು ನಾವು ಹೋಗಬೇಕಾಗಿರುವಂಥದ್ದು ಇವಾಗ. ಸೊ ನೋಡ್ಕೊಂಡ್ರಿ ಅಲ್ವಾ, ಏನೂ ಕನ್ಫ್ಯೂಷನ್ ಇಲ್ಲ. ನೀವು ಈ ವಿಡಿಯೋನ ಒಂದ್ಸಲಿ ಸರಿಯಾಗಿ ನೋಡ್ಕೊಂಡ್ರಿ ಅಂತಂದರೆ ಪರ್ಫೆಕ್ಟಾಗಿ ಬಂದು ಲೊಕೇಶನ್ಗೆ ರೀಚ್ ಆಗ್ತೀರಾ. ಕನ್ಫ್ಯೂಸ್ ಆದರೆ ಯಾರ ಹತ್ರನಾದರೂ ಕೇಳ್ಕೊಳ್ಬೋದು. ಸೊ ಇವಾಗ ನಾವೆಲ್ಲರೂ ಕೂಡ ಆಲ್ಮೋಸ್ಟ್ 8:15 ಅಂದರೆ 8:15, 8:15, 8:13 ಏನೋ ಆಗಿತ್ತು, 8:30 ಏನೋ ಆಗಿತ್ತು ಬಂದು ರೀಚ್ ಆಗಬೇಕಿದ್ರೆ. ಸೊ ಇವಾಗ ಹೊರಡೋಣ, ಬಾವ ಕಾರ್ ಪಾರ್ಕ್ ಮಾಡ್ತಾಯಿದ್ರು. ಸೊ ನಾವು ಮುಂದೆ ಹೋಗಿರೋಣ, ಅಲ್ಲಿ ಏನೇನಿರುತ್ತೆ ಪ್ರೊಸೀಜರ್ ಏನು ನಮಗೆ ಗೊತ್ತಿಲ್ಲ ಅಲ್ವಾ, ಸೊ ಅದಕ್ಕೇ ಮುಂದೆ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಬರ್ತಾಯಿದ್ವಿ. ಇಲ್ಲಿ ನಾನು ಮುಂಚೆನೇ ಹೇಳಿರೋ ಹಾಗೆ 2 ಕಾಯಿ ಮತ್ತು ಎರಡು ಪ್ಯಾಕೆಟ್ ಹಾಲನ್ನು ತೊಗೊಂಡು ಬಂದಿದ್ದೆ. ಯಾಕಪ್ಪ ಅಂತಂದರೆ ಗುರುನೂ ತಗೊಳ್ತೀನಿ ಔಷಧಿನ ಅಂತ ಹೇಳ್ತಾಯಿದ್ರು. ಅವರಿಗೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಇರಲಿಲ್ಲ ಆಯಿತಾ. ಇವಾಗ ನನಗೆ ಹೆಂಗೆ ಎಸಿಡಿಟಿ ಇತ್ತು, ಅವ್ರಿಗೆ ಆ ಥರ ಏನೂ ಇರಲಿಲ್ಲ. ಅವ್ರು ಸುಮ್ಮನೆ ಇನ್ ಕೇಸ್ ಏನಾದರೂ ಹೊಟ್ಟೆ ಒಳಗೆ ಬೇಡದೇ ಇರೋವಂಥದ್ದಿದ್ದರೆ ಹೋಗಿಬಿಡಲಿ ಕ್ಲೀನಾಗಿ ಅಂತ ಹೇಳ್ಬಿಟ್ಟು ಮಜಕ್ಕೆ ಔಷಧಿ ತಗೊಳ್ತೀವಿ ಅಂತ ಹೇಳ್ತಾರಲ್ವ, ಆ ರೀತಿಯಾಗಿ ತಗೊಳ್ತೀನಿ ಅಂತ ಹೇಳ್ತಾಯಿದ್ರು. ಸೊ ಅದೇ ಅವ್ರಿಗೆ ಲಾಸ್ಟಲ್ಲಿ ಫಜೀತಿ ಆಗಿಬಿಡ್ತು. ಯಾಕೆ ಅಂತಂದರೆ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡತ್ತೆ ಈ ಔಷಧಿ ತೊಗೊಂಡ್ಮೇಲೆ, ವಾಮಿಟ್ ಆಗುತ್ತಲ್ವ, ಫುಲ್ಲು 7 to 8 times vomit ಆಗುತ್ತೆ ಅದಕ್ಕೇ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾವಿವಾಗ ಮನೆ ಒಳಗಡೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಎಲ್ಲರೂ ಬಂದು ವೇಟ್ ಮಾಡ್ತಾಯಿದ್ರು.
ನಾನು ಅಕ್ಕನ ಹತ್ರ ಹೇಳ್ತಾ ಇದ್ದೆ, ನಾವೇ ಲೇಟಾಗಿ ಬಂದ್ವಿ ಅಂತ ಅನ್ಸುತ್ತೆ, ಎಷ್ಟೊತ್ತು ವೇಟ್ ಮಾಡಬೇಕಾಗತ್ತೇನೋ ಗೊತ್ತಿಲ್ಲ. ಹಶು ಬೇರೆ ಆಗ್ತಾಯಿತ್ತು, ಅಂದರೆ ತಿಂಡಿ ತಿಂದೇ ಬರಬೇಕಲ್ವ. ನಾವು ಬೇರೆ ಬೆಂಗಳೂರಿಂದ ಬಂದಿದ್ವಿ ಅವತ್ತು. ನೈಟ್ ಬೇಗ ಊಟ ಮಾಡಿಬಿಟ್ಟಿದ್ವಿ. ಬೆಳಿಗ್ಗೆ ಎದ್ದು ಸಿರ್ಸಿಲಿ ವೇಟ್ ಮಾಡಿ ಇಲ್ಲಿ ಬರೋಷ್ಟೊತ್ತಿಗೆ ಫುಲ್ ಹಶುವೆನೇ ಆಗೋಗಿತ್ತು ಅಂತ ಹೇಳ್ಬೋದು. ಸೊ ಇದು ಬಂದು ಪಕ್ಕ ಹಳ್ಳಿ ಅಂತ ಹೇಳ್ಬೋದು, ಹಳ್ಳಿ ಮನೆ. ಸೊ ತುಂಬ ಜನ ಬಂದಿದ್ದರು, ಎಲ್ಲರೂ ಕೇಳ್ತಾಯಿದ್ರು, ನೀವು ಮುಂಚೆ ಬಂದಿದ್ರಾ, ನೀವು ಮುಂಚೆ ಬಂದಿದ್ರಾ ಅಂತ. ಇಲ್ಲ, ನಾವು ಫಸ್ಟ್ ಟೈಮ್ ಬಂದಿರೋದು, ನೀವು ಮುಂಚೆ ಬಂದಿದ್ರಾ ಅಂತ ನಾನು ಅವರನ್ನು ಕೇಳ್ತಾ ಇದ್ದೆ. ಸೊ ಇಲ್ಲಿ ಏನಪ್ಪ ಅಂತಂದರೆ, ನೀವು ತೊಗೊಂಡೋಗಿರುವಂತಹ ಕಾಯಿ ಹಾಲನ್ನು ಕೊಡಬೇಕಾಗತ್ತೆ. ಎಷ್ಟು ಜನ ಔಷಧಿ ಕುಡಿತಾ ಇದ್ದೀರಾ ಅಂತ ಕೂಡ ಹೇಳಬೇಕು. ಜೊತೆಗೆ ಪರ್ ಪರ್ಸನ್ 200 ರುಪೀಸನ್ನು ಅವರು ತೊಗೊಳ್ತಾರೆ. ಅಂದರೆ ನೀವು ದೊಡ್ಡವರಾಗಿದ್ದರೆ, ಚಿಕ್ಕ ಮಕ್ಕಳಿಗಾದರೆ 100 ರುಪೀಸು. ಕಾಯಿ ಮತ್ತು ಹಾಲು ಮ್ಯಾಂಡೇಟರಿ ಆಗಿರುತ್ತೆ. ಸೊ ದುಡ್ಡು ಮಾತ್ರ ವೇರಿ ಆಗುತ್ತೆ ಇಲ್ಲಿ. ದೊಡ್ಡವರಿಗಾದರೆ 200 ರುಪೀಸ್ ಪರ್ ಪರ್ಸನ್ನು, ಚಿಕ್ಕವರಿಗಾದರೆ 100 ರುಪೀಸನ್ನು ತೊಗೊಳ್ತಾರೆ. ನಾನು ಅದನ್ನೇ ಹೇಳ್ತಾ ಇದ್ದೆ ಅಕ್ಕನ ಹತ್ರ. ಇಲ್ಲಿ ಟೋಕನ್ ಕೊಟ್ಟಿದ್ರು ನಮಗೆ, ಆಯಿತಾ. ಸೊ ಎಲ್ರಿಗೂ ಟೋಕನ್ ಕೊಡ್ತಾರೆ, ಅದೊಂದು ಒಳ್ಳೆ ವ್ಯವಸ್ಥೆ ಅಂತ ಹೇಳ್ಬೋದು. ಇಲ್ಲ ಅಂತಂದರೆ ನನಗೆ ತನಗೆ ಅಂತ ಕಚ್ಚಾಡ್ಕೊಳ್ಬೇಕಾಗತ್ತೆ. ಸೊ ನಮ್ಮದು ಬಂದು 23, 24 ನಂಬರ್ ಆಗಿತ್ತು. ಸೊ ನಾವು ಟೋಕನ್ ತೊಗೊಂಡು ವೇಟ್ ಮಾಡ್ತಾ ಇದ್ವಿ ಎಷ್ಟೊತ್ತಿಗೆ ಔಷಧಿ ಕೊಡ್ತಾರೆ ಅಂತ. ಸೊ ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಕೆನಾಫೆ ಥರ ಏನಿದೆ ಅಲ್ವಾ, ಅಂದರೆ ನಿಂತ್ಕೊಂಡಿದ್ದಾರೆ ಅಲ್ವಾ. ಸೊ ಅಲ್ಲಿ ಬಂದುಬಿಟ್ಟು ಕಾಯಿ, ಹಾಲು, ದುಡ್ಡು ಅದನ್ನೆಲ್ಲ ಕಲೆಕ್ಟ್ ಮಾಡಿ ಟೋಕನನ್ನು ಪ್ರೊವೈಡ್ ಮಾಡ್ತಾರೆ. ಸೊ ಇವಾಗ ಆ ಮನೆಯವ್ರು ಏನಿದ್ದಾರಲ್ವ, ಅವ್ರು ಬಂದುಬಿಟ್ಟು ಔಷಧಿ ಏನಿತ್ತಲ್ವ ಅದನ್ನ ತೊಗೊಂಡು ಬಂದು ಟೋಕನ್ ವೈಸ್ ಕೊಡ್ತಾರೆ. ಅಂದರೆ 1 to 10 token wise ಕೊಡ್ತಾರೆ. ಅಂದ್ರೂ ಕೂಡ ಜನ ಗಜಿಬಿಜಿ ಮಾಡಿಕೊಂಡು ಅಲ್ಲೇ ಅದನ್ನು ಚೆಲ್ಕೊಂಡು ಎಲ್ಲ ಮಾಡ್ಕೊಳ್ತಾರೆ ಫ್ರೆಂಡ್ಸ್. ಆ ರೀತಿ ನೀವು ಮಾಡೋಕ್ಕೆ ಹೋಗಬೇಡಿ, ನಿಧಾನವಾಗಿ ತೊಗೊಳ್ಳಿ. ಟೋಕನ್ ಕೊಟ್ಟಿರೋದೇ ನಮಗೆ ಔಷಧಿ ಕೊಡೋಕ್ಕೆ ಅಂತ ಹೇಳ್ಬಿಟ್ಟಲ್ವ. ಬಟ್ ಅಂದ್ರೂ ನೋಡಿ ಇಲ್ಲಿ ಯಾವ ರೀತಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಎಲ್ರಿಗೂ ನಾರ್ಮಲಿ ಏನು ಹೇಳ್ತಾರೆ, ಸ್ವಲ್ಪ ದೊಡ್ಡ ಪಾತ್ರೆ ಅಂತಲೇ ಹೇಳ್ಬೋದು ಔಷಧಿ ಕೊಡೋ ಅಂಥದ್ದು. ಸೊ 1 by 1, 1 to 10 ಕೊಟ್ಟಾದಮೇಲೆ ಮತ್ತು 10 to 20 ಕೊಡ್ತಾರೆ. ಸೊ ನಮ್ಮದು 23, 24 ನಂಬರ್ ಆಗಿರೋದ್ರಿಂದ ನಮ್ಮದು ಸೆಕೆಂಡ್ ಬ್ಯಾಚಲ್ಲಿ ಬಂದಿತ್ತು. ಸೊ ನಾನು ಅಕ್ಕನ ಮಗಳಿಗೆ ಹೇಳ್ತಾ ಇದ್ದೆ, ನೀನು ಬರಬೇಡ ಇಲ್ಲಿ, ಎಲ್ಲರೂ ತಳ್ಳಿಬಿಡ್ತಾರೆ, ಚಿಕ್ಕವಳಲ್ವ ಅವಳು, ಅಲ್ಲಿ ನನಗೆ ನನಗೆ ಅಂತ ಹೇಳ್ಬಿಟ್ಟು ಟೋಕನ್ ಕೊಡೋ ಅರ್ಜೆಂಟಲ್ಲಿ ತಳ್ಳಾಕ್ಬಿಡ್ತಾರೆ ಅಂತ ಹೇಳ್ತಾ ಇದ್ದೆ. ಸೊ ನಮಗೂ ಕೂಡ ಔಷಧಿ ಸಿಕ್ತು. ನನಗಂತೂ ಅದನ್ನ ನೋಡೋವಾಗಲೇ ಒಂಥರ ಈ ನಮ್ಮ ಕಡೆ, ನಮ್ಮ ಹಳ್ಳಿ ಕಡೆ ಎಲ್ಲ ಮಾಡ್ತಾರೆ, ನಮ್ಮಮ್ಮ ಎಲ್ಲ ಮಾಡ್ತಾರೆ, ಹಸಿರು ತಂಬಳಿ ಅಂತ ಹೇಳ್ತೀವಿ ನಾವು. ಆ ತಂಬಳಿ ನೋಡೋ ಥರ ಅಂದರೆ ನೋಡ್ದಂಗೆ ಆಗ್ತಾಯಿತ್ತು. ಅದು ಬೇರೆ ಅಷ್ಟು ದೊಡ್ಡ ಪಾತ್ರೆಲಿ ಕೊಟ್ಟಿದ್ರಲ್ವ, ಅದನ್ನ ಹೆಂಗಪ್ಪ ಕುಡಿಯೋದು ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ಸೊ ಅವ್ರು ಏನು ಹೇಳ್ತಾರೆ ಅಂತಂದರೆ, ಔಷಧಿ ಕೊಟ್ಟ ತಕ್ಷಣ ನೀವು ರೋಡ್ಗೆ ಹೋಗ್ಕೊಂಡು ಕುಡೀರಿ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಕುಡಿದ ತಕ್ಷಣ ಅದು ವಾಮಿಟ್ ಆಗುತ್ತೆ, ಕೆಲವೊಬ್ಬರಿಗೆ ಕುಡಿದ ತಕ್ಷಣವೇ ವಾಮಿಟ್ ಆಗುತ್ತೆ. ಸೊ ಅದಕ್ಕೆ ರೋಡಿಗೆ ಹೋಗಿ ಅಂತ ಹೇಳ್ತಾರೆ. ನಾನು ಬೇರೆ ಇಲ್ಲಿ ಸ್ಮೆಲ್ ನೋಡ್ತಾ ಇದ್ದೆ ಹೆಂಗಿದೆ ಅಂತ. ನಂಗೆ ನೋಡಿದ ತಕ್ಷಣವೇ ಯಪ್ಪ ಈ ಔಷಧಿ ಬೇಡ ಅಂತ ಅನಿಸ್ಬಿಡ್ತು. ಬಟ್ ಅಂದ್ರೂ ನನ್ನ ತಲೇಲಿ ಇರೋದೇನು, ನನಗೆ ಮೊದಲು ಹುಷಾರಾದರೆ ಸಾಕಪ್ಪ ಅಂತ ಅನಿಸ್ಬಿಟ್ಟಿತ್ತು. ಸೊ ಅದಕ್ಕೆ ಹೆಂಗಾದರೂ ಆಗಲಿ ಇದನ್ನ ಕುಡಿಲೇಬೇಕು ಅಂತ ಮೈಂಡಲ್ಲಿ ಫಿಕ್ಸ್ ಆಗಿದ್ದೆ, ನಾನು ಫಿಕ್ಸ್ ಆಗಿದ್ದೆ. ಸೊ ಇವಾಗ ನಾವೇನು ಅಂದ್ಕೊಂಡ್ವಿ ಅಂತಂದರೆ, ನಾವು ಮೇಲ್ಗಡೆ ರೋಡಿಗೆ ಹೋಗ್ಬಿಟ್ಟೆ ಕುಡಿಯೋಣ ಅಂತ ಪ್ಲ್ಯಾನ್ ಮಾಡಿ ನಾವು ಮನೆಯಿಂದ ಮೇಲ್ಗಡೆ ಬಂದ್ವಿ. ಸೊ ಇಲ್ಲಿ ಗುರು ನಾನು ಫಸ್ಟ್ ಕುಡಿತೀನಿ, ಅದಾದಮೇಲೆ ನೀನು ಕುಡಿ ಅಂತ ಹೇಳ್ತಾಯಿದ್ರು. ಅವ್ರು ಸುಮ್ಮನೆ ಮಜಕ್ಕೆ ಕುಡ್ಕೊಂಡು ಆಮೇಲೆ ಅವ್ರ ಪರಿಸ್ಥಿತಿ ಯಾರಿಗೂ ಬೇಡ ಅಂತ ಆಗ್ಬಿಡ್ತು ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ಟೇಸ್ಟಾಗಿದೆ.
ಸ್ವೀಟ್ ಸ್ವೀಟ್ ಆಗಿದೆ ಅಂತ ಎಲ್ಲ ಹೇಳ್ತಾಯಿದ್ರು. ನೋಡಿ ಅವ್ರು ಏನು ಹೇಳಿದ್ದಾರೆ ಅನ್ನೋದನ್ನು ನಿಮಗೆ ನಾನು ಅವ್ರ ಬಾಯಲ್ಲೇ ಕೇಳಿಸ್ತೀನಿ ಅಂತಂದರೆ ರಾ ವಿಡಿಯೋನೇ ಹಾಕ್ತೀನಿ. ಅಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಇರೋದ್ರಿಂದ ನಾನು ಫುಲ್ ವಾಯ್ಸ್ ಓವರನ್ನೇ ಕೊಟ್ಟಿದ್ದೀನಿ, ಅಂದರೆ ನಿಮಗೆ ಗೊತ್ತಾಗಲಿ ಅಂತ.
ಒಂಥರ ಬೆಲ್ಲ ಹಾಕೊಂಡು.
ಅಂದ್ರೆ ಕಬ್ಬಣ ಅದೇ ಚೊಲ್ತಾ ಇದ್ದ, ಹೆಚ್ಚ ಇದ್ದಲ್ಲವ, ಚೇತಾ ಇದ್ದಲ್ಲ, ಚೊಲ್ತಿದ್ದ ಅಂದೆ.
ಹಾಂ, ಚೆಲ್ಲಾಗ ಅದಷ್ಟು ಅಷ್ಟು ಕುಡಿಯೋ.
ಅದೇ ಒಬ್ಬ ವಾಂತಿ ಮಾಡ್ಕೊತಿದ್ನ.
ಫ್ರೆಂಡ್ಸ್ ನೋಡಿ, ನನ್ನ ಹಸ್ಬೆಂಡ್ ಬಂದು ಎಲ್ಲ ಕುಡಿದು ಖಾಲಿ ಮಾಡಿದ್ದಾರೆ.
ಈಗ ನೀವು ಕುಡೀರಿ.
ನನಗೇನೂ ಇಲ್ಲ, ಆದರೂ ಸಹ ಕುಡಿತಾ ಇದ್ದೇನೆ.
ರೀ
ಸ್ವಲ್ಪ ಕ್ಲೀನ್ ಆಗಲಿ, ಒಳಗೆ ಏನಾದರೂ ಕಫ ಇದ್ದರೆ ಅಂತ.
ಮಗ ಸಗಣಿ.
ಹೆಂಗಿದ್ದು? ಚಲೋ ಇದ್ದ
ಕುಡಿಬೋದು, ಏನು ಸ್ವೀಟ್ ಸ್ವೀಟ್ ಆಗಿದೆ, ಏನೂ ಆಗ್ತಾ ಇಲ್ಲ,
ಟೇಸ್ಟ್? ಹೊಟ್ಟೆಲಿ ಏನಾಗ್ತಾ ಇದೆ? ಏನೂ ಆಗ್ತಾ ಇಲ್ವಾ?
ಇನ್ನೂ ಏನೂ ಆಗ್ತಿಲ್ಲ. ನೀನು ಒಂದೇ ಗುಟ್ಟೆ ಅಷ್ಟು ಕುಡಿಯಡ, ಒಂದು ಸ್ಟಾಪ್ ತಗೊಂಡು ಸ್ಟಾಪ್ ತಗೊಂಡು ಕುಡಿ, ಯಾಕಂದರೆ ಸ್ಮೆಲ್ಲಿಗೆ ಸ್ವಲ್ಪ ಇದೆ.
ಓಕೆ ಫ್ರೆಂಡ್,
ನಾನು
ನಾನು ಆ ಕಡೆ ಈ ಕಡೆ ಕುಡಿತೆ ನಾನು.
ಕಣ್ಣು ಮುಚ್ಚಿಬೇಡ, ಆನೆ ಮಾಡ್ಕೊಂಡು ಕುಡಿಯಡ, ಆರಾಮ್ ಕುಡಿ.
ಕುಡಿ ಚೊಲ್ಲಡ.
ಚೆಲ್ಲಿತ್ತದು. ಎಂತಾಗ್ಲಿ ಎಂತಾಗ್ಲಿ, ಕುಡಿ ಕುಡಿ, ಆರಾಮ್ ಕುಡಿ, ಕೂಲ್ ಕೂಲ್. ಮೈ ಎಸಡ ಒಂದು ಸ್ವಲ್ಪ ಸ್ಲೋ ಆಗಿ ಕುಡಿ, ಅದು ಹೊಟ್ಟೆ ಒಳಗೆ ಹೋಗಿ ಬರೋದು.
ಹಾ, ಮೊದ್ಲೇ ಹಂಗ್ ಮಾಡ.
ಹೌದು,
ಚೆಲ್ಲಲಿದೆ ಮಗ, ಅಜ್ಜಿ ಬೈತ ಕಡೆಗೆ ಇಲ್ಲೆಲ್ಲ ಚೆಲ್ಲಿರೆ. ಅಜ್ಜಿ ಬೈತಾ ಅದ್ರಲ್ಲಿ ಬೈತಾ ಇದ್ದ ಯಾರಿಗೋವ. ಅಜ್ಜ ಬೈತ ಕಡೆಗೆ ಅದೆಲ್ಲ ಯಾರಿಗೋ ದೊಣ್ಣೆ ತಗಂಜ.
ಎಷ್ಟಿದೆ ಹನಿ ಇದ್ದನ ಕುಡಿ.
ಸೊ ಫ್ರೆಂಡ್ಸ್, ಫೈನಲಿ ಇವಾಗ ಗುರು ಕುಡ್ದಾದ್ಮೇಲೆ ನಾನು ಕುಡಿತಾ ಇದ್ದೀನಿ. ತುಂಬ ಜನ ಕುಡಿತಾ ಇದ್ರು, ಚಿಕ್ಕ ಮಕ್ಕಳು. ಚಿಕ್ಕ ಮಕ್ಕಳಿಗೆ ಚಿಕ್ಕ ಲೋಟದಲ್ಲಿ ಕೊಡ್ತಾರೆ, ನಮಗೆ ಸ್ವಲ್ಪ ದೊಡ್ಡಾದವರಿಗೆ ಈ ರೀತಿ ಪಾತ್ರೆಯಲ್ಲಿ ಕೊಡ್ತಾರೆ. ನನಗಂತೂ ದೇವರೇ ಕುಡಿಯೋಕ್ಕೆ ಆಗ್ತಾ ಇರಲಿಲ್ಲ, ಸಿಕ್ಕಾಪಟ್ಟೆ ಸ್ವೀಟಾಗಿತ್ತು. ಜೇನುತುಪ್ಪ ಮತ್ತು ಕಾಳುಮೆಣಸು ಏನೇನೋ ಹಾಕಿರ್ತಾರೆ ಅಂತ ಅನ್ಸುತ್ತೆ. ಅದು ಫುಲ್ಲು ಕುಡಿಯೋಷ್ಟೊತ್ತಿಗೆ ನನಗಂತೂ ವಾಮಿಟ್ ಆಗಿಬಿಡ್ತು. ಅಲ್ಲಿ ನಾನು ಇಲ್ಲಿ ವಾಮಿಟ್ ಮಾಡೋದನ್ನೆಲ್ಲ ಫುಲ್ ಕ್ಯಾಪ್ಚರ್ ಮಾಡಿಲ್ಲ. ಅದರಲ್ಲೂ ಫುಲ್ ವಿಡಿಯೋ ನಮಗೆ ಯಾಕೆ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂತಂದರೆ, ಗುರುನೂ ಔಷಧಿನ ಕುಡ್ದಿದ್ರಲ್ವ, ಸೊ ಅವ್ರಿಗೂ ವಾಮಿಟ್ ಆಗೋಕ್ಕೆ ಸ್ಟಾರ್ಟ್ ಆಯಿತು, ನನಗೂ ವಾಮಿಟ್ ಆಗೋಕ್ಕೆ ಸ್ಟಾರ್ಟ್ ಆಗೋಯಿತು. ಸೊ ಅದಕ್ಕೇ ಫುಲ್ ವಿಡಿಯೋನ ನಾನು ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸೊ ನಿಮಗೆ ನಾನಿಲ್ಲಿ ಮತ್ತೊಂದು ವಿಷಯ ಏನು ಹೇಳಬೇಕು ಅಂತಂದರೆ, ನಿಮಗೆ ಈ ಔಷಧಿನ ಕುಡಿದು ವಾಮಿಟ್ ಮಾಡೋಷ್ಟು ಸ್ಟ್ರೆಂತ್ ಇದೆ ಅಂತ ಅಂದರೆ ಮಾತ್ರ ಈ ಔಷಧಿನ ತಗೊಳ್ಳಿ. ಯಾಕೆ ಅಂತಂದರೆ ಇದು ಒಂದೇ ಸಲ ವಾಮಿಟ್ ಆಗಿ ಫುಲ್ ಔಷಧಿ ಹೊಟ್ಟೆಯಿಂದ ಹೊರಗಡೆ ಬರಲ್ಲ. 7 to 8 ಅಥವಾ 9 ಟೈಮ್ಸ್ ವಾಮಿಟ್ ಆಗುತ್ತೆ. ಅಷ್ಟೊತ್ತಿಗೆ ಫುಲ್ ವೀಕ್ನೆಸ್ ಆಗಿ ಏನು ಬೇಡ ದೇವರೇ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೇ ಹೇಳೋದು, ಇಲ್ಲ ನಾನು ಕುಡಿತೀನಿ ಅಂತ ಗಟ್ಟಿ ಮನಸ್ಸಿದ್ರೆ ಮಾತ್ರ ಈ ಔಷಧಿನ ನೀವು ತೊಗೊಳ್ಬೋದು. ಸೊ ಇದು ಬಂದು ಲಾಸ್ಟಲ್ಲಿ ನಾನು ಮಾಡಿರೋವಂತಹ ವೀಡಿಯೋ, ಅಂದರೆ ಗುರು ಮಾಡಿರೋವಂತಹ ವೀಡಿಯೋ. ಇದು ಆಲ್ಮೋಸ್ಟ್ ನನಗೆ 9ನೇ ಸಲ ವಾಮಿಟ್ ಆಗ್ತಾ ಇರೋದು ಅಂತ ಅನಿಸುತ್ತೆ. ನಿಮಗೆ ನೋಡಿದ್ರೆ ಒಂಥರ ಅನಿಸ್ಬೋದು, ಸ್ಕಿಪ್ ಮಾಡ್ಕೊಳ್ಳಿ ಬೇಕಿದ್ರೆ ಈ ಪಾಠನ. ನನಗಂತೂ ಸಿಕ್ಕಾಪಟ್ಟೆ ಶಿಸ್ತಾಗಿ ವೀಡಿಯೋನೂ ಬೇಡ ಏನೂ ಬೇಡ ಅಂತ ಅನಿಸ್ಬಿಟ್ಟಿತ್ತು.
ಹಲೋ ಮೇಡಮ್, ನಮಸ್ತೆ.
ಹಾ ನಮಸ್ತೆ.
ಇಲ್ಲಿ ಅಂದರೆ ನೀವು ಈಗ ಫಸ್ಟ್ ಟೈಮ್ ಬರ್ತಾ ಇರೋದಾ ಅಥವಾ?
ಇಲ್ಲ, ನನಗೆ ಮಗಳಿಗೆ ಹಾಕ್ಸ್ತಾ ಇರೋದು ನಾನು. ನಾನು ಆ್ಯಕ್ಚುಲಿ ಬೆಂಗಳೂರಲ್ಲಿರೋದು. ನನ್ನ ತಾಯಿ ಮನೆಯೆಲ್ಲ ಇಲ್ಲೇ ಸಿರ್ಸಿ ಯಲ್ಲಾಪುರ ಈ ಕಡೆನೇ.
ಓಕೆ.
ನಾನೀಗ ಸೆಕೆಂಡ್ ಡೋಸ್ ಹಾಕ್ಕೊಳ್ಳಿಕ್ಕೆ ಬಂದಿದ್ದೀನಿ. ಅಂದರೆ 3 ಡೋಸ್ ಇರುತ್ತೆ. ಫಸ್ಟ್ ಟೈಮ್ ಹಾಕ್ಕೊಂಡಿದ್ದೀನಿ, ಮತ್ತು ಈಗ ಸೆಕೆಂಡ್ ಟೈಮ್ ಹಾಕಿಸ್ತಾ ಇದ್ದೀನಿ. ಇನ್ನು 3 ಸಲ ಇನ್ನು ಹಾಕೊಂಡ್ರೆ, ಇನ್ನೊಂದು ಸಲ ಹಾಕಿದರೆ ಅದು ಡೋಸ್ ಮುಗಿಯುತ್ತೆ.
ಅಂದರೆ ಏನು ಕಫ ಸಲುವಾಗ?
ಫಸ್ಟ್ ಹೌದು, ಕಫ ಸಲುವಾಗಿ. ಯಾಕಂದರೆ ಕ್ಲೈಮೇಟ್ ಎಲ್ಲ ಚೇಂಜ್ ಆದ ತಕ್ಷಣ ಅವರಿಗೆ ಥಂಡಿ, ಕೆಮ್ಮು, ಕಫ ಎಲ್ಲ ಸ್ಟಾರ್ಟ್ ಆಗ್ತಿತ್ತು. ಸೊ ಅದಕ್ಕಾಗಿ ಅದ್ರದ್ದು ರಿಲೇಟೆಡೇ ಹಾಕಿಸ್ತಾ ಇದ್ದೀನಿ.
ಓಕೆ.
ಸೊ ಫಸ್ಟ್ ಟೈಮ್ ಹಾಕಿದಾಗಲೇ ನನಗೆ ರಿಸಲ್ಟ್ ಸಿಕ್ಕಿದೆ, ಆಲ್ಮೋಸ್ಟ್ 50% ಸಿಕ್ಕಿದೆ.
ಹೌದು.
ಈಗಂತೂ ಅದು ಫಸ್ಟ್ ಟೈಮ್ ಹಾಕಿದಾಗ ಸ್ವಲ್ಪ ಲೂಸ್ ಆಗುತ್ತೆ, ಒಳಗಡೆ ಕಫ ಇರೋದೆಲ್ಲ ಲೂಸ್ ಆಗಿ ಸೆಕೆಂಡ್ ಟೈಮ್ ಹಾಕಿದಾಗಲೇ ಕ್ಲಿಯರ್, ಆಲ್ಮೋಸ್ಟ್ ಒಂದು 90% ಕ್ಲಿಯರ್ ಆಗುತ್ತೆ.
ಹ್ಞೂ
3 ಟೈಮ್ಸ್ ಹಾಕಿದಾಗ 100% ಕ್ಲಿಯರ್ ಆಗುತ್ತೆ. ಇದು ಹಾಕಿದ ತಕ್ಷಣ ಅಂದರೆ 3 ಡೋಸ್ ಮುಗಿದ ಮೇಲೆ ಏನಾಗುತ್ತೆ ಅಂದರೆ, ಅವ್ರು ಮಳೇಲಿ ಬೇಕಾದ್ರೂ ನಿಂತ್ಕೊಳ್ಳಿ ನೀವು, ಅವ್ರಿಗೆ ಏನೂ ಆಗಲ್ಲ ಅಂತ ಅಷ್ಟು ಕಾನ್ಫಿಡೆನ್ಸ್ ಆಗಿ ಹೇಳ್ತಾರೆ.
ಹ್ಞೂ.
ಸೊ ಅದಕ್ಕೆ ನಾವು ಬಂದಿರೋದು.
ಓಕೆ.
ಮಕ್ಕಳಿಗೆ ಒಂದು ಸ್ವಲ್ಪ ಕ್ಲೈಮೇಟ್ ಚೇಂಜ್ ಆದರೂ ಥಂಡಿ ಕೆಫ ಸ್ಟಾರ್ಟ್.
ನಿಮ್ಗಂದರೆ ಹೇಗೆ ಗೊತ್ತಾಯಿತು ಇಲ್ಲಿ ಬಗ್ಗೆ ಅಂದರೆ?
ಸೊ ನಮ್ಮ ಫ್ಯಾಮಿಲಿಯವರಿಗೆಲ್ಲ ಗೊತ್ತಿತ್ತು, ಸೊ ಅವರು ಹಾಕಿಸಿದ್ರು.
ಹಾಂ,
ಅದ್ರ ಮೂಲಕ ಬಂದು ಈ ಸಲ ಹಾಕ್ಸ್ಕೊತಾ ಇದ್ದೀವಿ.
ಹೌದಾ, thank you ಮೇಡಮ್.
ಹೌದು,
ನಾವು ಕೂಡ ಟ್ರೈ ಮಾಡಿದ್ದೇವೆ, ನಾವು ನಮ್ಮ ಇದನ್ನು ತಿಳಿಸ್ತೇವೆ ಇದರಲ್ಲಿ, ನೋಡೋಣ.
ಓಕೆ ಓಕೆ, ತಿಳಿಸಿ, ಜನರಿಗೆಲ್ಲ ತಿಳಿಸಿದ್ರೆ ತುಂಬ ಉಪಯೋಗ.
ಓಕೆ, thank you. ಹೌದು
ಬರ್ತಾರೆ ಬೆಂಗಳೂರು, ದಾವಣಗೆರೆ, ತುಂಬ ಜನ ಕಡೆಯಿಂದನೂ ಬಂದಿದ್ದಾರೆ. ನಾವು ಅವರೆಲ್ಲೂ ಕೇಳಿದ್ದೀನಿ.
ಹೌದು ಹೌದು, ಇವತ್ತು ಸುಮಾರು ಜನ ಶಿವಮೊಗ್ಗ, ಆಮೇಲೆ ಮೈಸೂರು ಅಲ್ಲಿಂದೆಲ್ಲ ಬಂದಿದ್ದಾರೆ.
ಹೌದು ಹೌದು ಹೌದು, ತುಂಬ ಕಡೆಯಿಂದನೂ ಬಂದಿದ್ದಾರೆ.
ಹೌದು
ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ ಇದು ಥಂಡಿ ಕೆಮ್ಮು ಅಂತನಲ್ಲ, ಸುಮಾರಷ್ಟು ಬೇರೆ ಬೇರೆ ಎಲ್ಲ ರೋಗಗಳಿಗೂ ಕೂಡ ಇದು ತುಂಬ ಹಳ್ಳಿ ಔಷಧಿ. ಸೈಡ್ ಎಫೆಕ್ಟ್ ಏನೂ ಇರಲ್ಲ, ಎಲ್ಲರೂ ಟ್ರೈ ಮಾಡ್ಬೋದು.
ಹೌದು, ನಾವು ಅದೇ ರೀಸನಿಗೆ ನಾವು ಆ್ಯಕ್ಚುಲಿ ಒಂದು 2-3 ಡಾಕ್ಟರ್ ಕನ್ಸಲ್ಟ್ ಮಾಡಿದ್ವಿ, ಅಂದರೆ ಆ್ಯಸಿಡಿಟಿಗೆ ನನ್ನ ಇವ್ರಿಗೆ ಶ್ವೇತಾಗೆ.
ಓಕೆ, ಹೌದು ಹೌದು
ಸೊ ಅದೇ ಈಗ ಇವ್ರು ಅಂದರೆ ಇಲ್ಲಿ ಟ್ರೈ ಮಾಡೋಣ, ಸೈಡ್ ಎಫೆಕ್ಟ್ ಅಂತೂ ಇರಲ್ಲ, ಸೊ ಆರಾಮಾದರೆ ಒಳ್ಳೆಯದು ಅಂತ ನಾವು ಟ್ರೈ ಮಾಡಿದ್ದೀವಿ.
ಹೌದು ಹೌದು ಹೌದು, Okay, thank you.
Thank you. Okay madam.
So friends, ನೋಡಿದ್ರಿ ಅಲ್ವಾ, ಇದಿಷ್ಟೇ ನನ್ನ ಹತ್ರ ಅವತ್ತು ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೆ ಆಗಿರೋವಂತಹ ವೀಡಿಯೋಸು. ಯಾಕೆ ಅಂತಂದರೆ ಇಬ್ಬರು ಔಷಧಿನ ಕುಡ್ದಿರೋದ್ರಿಂದ ಗುರುಗೂ ವೀಡಿಯೋ ಮಾಡೋಷ್ಟು ಸ್ಟ್ರೆಂತ್ ಇರಲಿಲ್ಲ, ನನಗೂ ಕೂಡ ವೀಡಿಯೋ ಮಾಡ್ಕೊಳ್ಳುವಷ್ಟು ಪೇಷನ್ಸ್ ಆಗಿರ್ಬೋದು ಅಥವಾ ಏನೂ ಇರಲಿಲ್ಲ. ಯಾಕೆ ಅಂತಂದರೆ ದೇವರೇ ನನಗೆ ಮನೆಗೆ ತೊಗೊಂಡೋಗಿ ಬಿಟ್ಟರೆ ಸಾಕು, ನನಗೆ ಈ ಔಷಧಿನೂ ಬೇಡ ಏನೂ ಬೇಡ ಅನ್ನೋ ಥರ ಆಗೋಗಿತ್ತು. ಮತ್ತು ನಾವು ಮಾಡಿರೋ ಮತ್ತು ಒಂದು ತಪ್ಪು ಏನಪ್ಪ ಅಂತ ಅಂದರೆ, ನಾವು ಔಷಧಿ ತೊಗೊಂಡು ಮೇಲ್ಗಡೆ ಬಂದು ಕುಡಿದ್ವಿ ಅಲ್ವಾ, ಕುಡ್ದಾದ್ಮೇಲೆ ವಾಮಿಟ್ ಆಗುತ್ತೆ. ಸೊ ವಾಮಿಟಾಗಿ ಸುಸ್ತಾಗಿ ಹೋದರೆ ಸಾಕು ಅಂತ ನಾವು ಹೊರಟು ಬಿಡ್ತೀವಿ. ಆ ರೀತಿ ಮಾಡಬಾರ್ದು. ನಾವಲ್ಲಿ ಕೇಳಬೇಕು ಅವರನ್ನು, ಒಂದೇ ಸಲ ಔಷಧಿ ಕುಡಿದ್ರೆ ಸಾಕಾ ಅಥವಾ ಮತ್ತೊಂದು ಸಲ ಬರಬೇಕಾಗತ್ತಾ ಅಂತ ಕೇಳಬೇಕು. ಅವ್ರು ಇನ್ ಕೇಸ್ ಮತ್ತೊಂದು ಸಲ ಇಲ್ಲಿಗೆ ಬರಬೇಕು ಅಂತಂದರೆ ಅದನ್ನು ಹೇಳ್ತಾರೆ. ಇಲ್ಲ ಅಂತಂದರೆ ಅವ್ರೇನು ನಮಗೆ ಬೀಸಿ ಕೊಟ್ಟಿರ್ತಾರಲ್ವ ಸೊಪ್ಪನ್ನು, ಆ ಸೊಪ್ಪನ್ನು ಮನೆಗೆ ಪಾರ್ಸೆಲ್ ಕೊಡ್ತಾರಂತೆ. ಅದನ್ನು ನಾವು ಮತ್ತೆ ಮನೆಯಲ್ಲಿ 2 ಟೈಮ್ಸ್ ಅಥವಾ 3 ಟೈಮ್ಸ್ ಬೀಸ್ಕೊಂಡು ಕುಡಿಬೇಕಾಗತ್ತೆ. ಸೊ ನಾವು ಕೇಳ್ದೇ ಹಾಗೆ ಮನೆಗೆ ಬಂದುಬಿಟ್ವಿ. ನೀವು ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಅಲ್ಲಿ ತುಂಬ ಟೈಪ್ ಏನು ಹೇಳ್ತೀರಾ ಅನಾರೋಗ್ಯಗಳಿಗೆ ಔಷಧಿಗಳನ್ನು ಕೊಡ್ತಾರೆ. ನೀವು ಹೋಗಿ ಕೇಳಿ ವಿಚಾರಿಸ್ಕೊಂಡು ಔಷಧಿನ ತಗೊಳ್ಳೋದು ಒಳ್ಳೇದಂತ ಹೇಳ್ತೀನಿ ನಾನು. ಸೊ ನಾವು ಕೇಳ್ದೇ ಬಂದುಬಿಟ್ವಿ. ಮತ್ತೇನಪ್ಪ ಅಂತಂದರೆ, ನಿಮಗೆ ಹೇಳಿದ್ದೆ ಅಲ್ವ ನಾನು ಲಾಸ್ಟಲ್ಲಿ ಹೇಳ್ತೀನಿ ನನಗೆ ಏನಾಯಿತು, ಹುಷಾರಾಯ್ತಾ ಇಲ್ವಾ ಅಂತ ಹೇಳಿಬಿಟ್ಟು. ನಾನು ಒಂದೇ ಸಲ ಈ ಔಷಧಿ ತೊಗೊಂಡಿದ್ದಕ್ಕೋ ಏನೋ ಗೊತ್ತಿಲ್ಲ, ನನಗೆ ಕಂಪ್ಲೀಟಾಗಿ ಹುಷಾರಾಗಿಲ್ಲ. ಸೊ ನಾನು ನೆಕ್ಸ್ಟ್ ಹುಬ್ಳಿಗೆ ಹೋಗಿ ಎಂಡೋಸ್ಕೋಪಿ ಮಾಡಿಸಿ ಟ್ಯಾಬ್ಲೆಟೆಲ್ಲ ತೊಗೊಂಡಿದ್ದೆ. ಇದು ಬಂದುಬಿಟ್ಟು ಈ ವಿಡಿಯೋ ಬಂದುಬಿಟ್ಟು ಆಲ್ಮೋಸ್ಟ್ 3 to 4 month back ನಾನು ಮಾಡ್ಕೊಂಡಿರೋವಂಥದ್ದು. ಈ ಇನ್ಫಾರ್ಮೇಷನ್ ಎಲ್ರಿಗೂ ಕೊಡಬೇಕು ಅಂತಲೇ ನಾನು ಈ ವಿಡಿಯೋಸನ್ನು ಡಿಲೀಟ್ ಮಾಡ್ದೇ ಎಡಿಟ್ ಮಾಡಿ ಇವಾಗ ನಿಮ್ಮೆಲ್ಲರ ಜೊತೆಗೂ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Because ಏನಾದರೂ ನಿಮಗೂ ಪ್ರಾಬ್ಲಮ್ಸ್ ಇತ್ತು ಅಂತಂದರೆ ನೀವು ಹೋಗಿ ಕ್ಯೂರ್ ಮಾಡ್ಕೊಳ್ಬೋದು. ಹಳ್ಳಿ ಔಷಧಿ ಆಗಿರೋದ್ರಿಂದ ಯಾವುದೇ ರೀತಿಯಾಗಿರುವಂತಹ ಪ್ರಾಬ್ಲಮ್ಸ್ ಇಲ್ಲ. ತುಂಬ ಅಂದರೆ ತುಂಬ ಜನ ಬರ್ತಾರೆ ಫ್ರೆಂಡ್ಸ್. ವೀಕೆಂಡ್ ಅಂತೂ ಏನಿಲ್ಲ ಅಂತಂದರೂ 300 ಪೀಪಲ್ಸ್ ಬರ್ತಾರೆ ಅಂತೆಲ್ಲ ಅವ್ರು ಹೇಳ್ತಾಯಿದ್ರು. ಸೊ ಅಷ್ಟೊಂದು ಜನ ಬರ್ತಾರೆ ಅಂತ ಅಂದರೆ ಅದರಿಂದ ಪರಿಣಾಮ ಅಂತೂ ಒಳ್ಳೆಯದೇ ಇರುತ್ತೆ. ಅಂದರೆ ಹುಷಾರಾಗಿರೋರು ತುಂಬ ಜನನೇ ಇರ್ತಾರೆ. ಸೊ ಅದಕ್ಕೇ ನಾನು ಹೇಳ್ತಾ ಇರೋದು, ಅವ್ರ ಹತ್ರ ಮತ್ತೊಂದು ಸಲ ಕೇಳಿಬಿಟ್ಟು ಬನ್ನಿ, ಮತ್ತೊಂದು ಸಲ ಔಷಧಿನ ತೊಗೊಳ್ಬೇಕಾಗತ್ತಾ ಅಂತ. Because ನನಗೆ ಅಲ್ಲಿ ಬಂದಿರೋರೊಬ್ಬರು ಹೇಳ್ತಾಯಿದ್ರು, ನಾನು ಮೂರನೇ ಸಲ ಇಲ್ಲಿ ಬರ್ತಾ ಇರೋದು ಅಂತ. ಸೊ ಅದಕ್ಕೇ 2 ಸಲ 3 ಸಲ ಹೋಗಬೇಕಾಗತ್ತೆ ಅಂತ ಅನಿಸುತ್ತೆ. ಸೊ ನಾನು ಇವರ ನಂಬರು ಮತ್ತು ಕಾಂಟ್ಯಾಕ್ಟ್ ಡೀಟೇಲ್ಸನ್ನೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ನೀವು ಕಾಲ್ ಮಾಡಿ ಕೇಳಿ ಹೋಗಿ ಯಾವಾಗ ಔಷಧಿನ ಕೊಡ್ತಾ ಇದ್ದೀರಾ, ಏನು ಎತ್ತ ಅಂತ. Because ನಾವು ಹೋಗಿರೋದು 3 to 4 month back ಅಲ್ವಾ. ಸೊ ಆವಾಗ ಸಂಡೇ ಮತ್ತು ಥರ್ಸ್ಡೇ ಔಷಧಿನ ಕೊಡ್ತಾಯಿದ್ರು. ಇವಾಗ ಚೇಂಜಸ್ ಆಗಿದೆಯೋ ಏನೋ ಗೊತ್ತಿಲ್ಲ. ಸೊ ಅದಕ್ಕೆ ನೀವು ಒಂದು ಸಲ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡು ಹೋದರೆ ನಿಮಗೆ ಒಳ್ಳೆಯದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಫ್ರೆಂಡ್ಸ್, ಇದೊಂದು ಏನು ಹೇಳ್ತೀರಾ, ಒಳ್ಳೆ ಇನ್ಫಾರ್ಮೇಷನ್ ಕೊಡುವಂತಹ ವಿಡಿಯೋ ನನ್ನ ಕಡೆಯಿಂದಾಗಿತ್ತು. ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇನ್ ಕೇಸ್ ಯಾರಾದರೂ ಮುಂಚೆನೇ ಇಲ್ಲಿ ಹೋಗಿ ಔಷಧಿನ ತೊಗೊಂಡಿದ್ದರೆ ನಿಮ್ಮ ಅಭಿಪ್ರಾಯ ಅಥವಾ ನಿಮಗೆ ಹುಷಾರಾಗಿತ್ವಾ ಆಗಿತ್ತಾ ಇಲ್ವಾ ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ಯಾರಾದರೂ ಇನ್ಮೇಲೆ ಹೋಗ್ತಾ ಇದ್ದೀರಾ ಅಂತಂದರೆ ಹೋಗಿ ಬಂದಮೇಲೆ ಕಮೆಂಟ್ ಮಾಡಿ, ಪರವಾಗಿಲ್ಲ. ನಿಮ್ಮ ಅನಿಸಿಕೆ ಹೆಂಗಿತ್ತು, ನಿಮಗೆ ಹೆಂಗೆ ಅನ್ನಿಸ್ತು ಅಲ್ಲಿ ಹೋಗಿ ಬಂದಮೇಲೆ ಅಂತ ಅನ್ನೋದನ್ನು. ಸೊ ಇದಿಷ್ಟೇ ಫ್ರೆಂಡ್ಸ್ ಇವತ್ತಿನ ನನ್ನ ಪುಟಾಣಿ ವಿಡಿಯೋ. ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸನ್ನು ನೋಡಿ. ಇನ್ನಾದರೂ ನಾನು ಆ ವೀಡಿಯೋಸನ್ನು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ತುಂಬಾ ಗ್ಯಾಪ್ ತೊಗೊಂಬಿಟ್ಟೆ ನಾನು ಅಂತಲೇ ಹೇಳ್ಬೋದು. ಸೊ ಸಿಗ್ತೀನಿ ಮತ್ತೊಂದು ವೀಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ಟಾಟಾ, ಬೈ ಬೈ, ನಮಸ್ಕಾರ.